ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ಕನ್ನಡ ಬೋಧನಾಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾನು ಈ ಕ್ಲಾಸ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಸೊ ಎಲ್ಲರೂ ಕೂಡ ನೋಡಿದ್ರಿ. ಮತ್ತು ಇದು ಪಾರ್ಟ್ ಟು ಅಂತಂದು ಹೇಳ್ಬೋದು. ಇವು ಕೂಡ ಏನಂತಂದರೆ ಮುಂಬರ್ತಕ್ಕಂಥ ಟಿ ಇ ಟಿ ಇನ್ನೇನು ಕೇವಲ ಎರಡೇ ದಿನಗಳಲ್ಲಿ ನಮ್ಮ ಟಿ ಇ ಟಿ ಎಕ್ಸಾಮ್ಸ್ಗಳು ಇರುವ ಒಂದು ಕಾರಣದಿಂದಾಗಿ ಒಂದು ಕ್ವಿಕ್ ರಿವಿಷನ್ ಅಂತಂದು ಹೇಳ್ಬೋದು. ಸೊ ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ನಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾನಿಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳು ಅಂತಂದು ಕೊಡ್ತಾ ಇದ್ದೀನಿ. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕನ್ನಡ ಬೋಧನಾಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳು ಭಾಗ ಒಂದು, ಅನಸೂಯ ವಿ ಪರಗಿ ಪುಸ್ತಕ ಆಧಾರಿತ ಅಂತಂದಿದೆ. ಎಸ್, ಬನ್ನಿ ಹಂಗಂದ್ರೆ ಮೊದಲ ಪ್ರಶ್ನೆಯನ್ನು ನೋಡೋಣ. ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರ್ತಕ್ಕಂತಹ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಅಂತ ಯಾವ ಒಂದು ಏನಂತಂದರೆ ಹೇಳ್ತಾರ ಅಂತಂದು ಎಂಬ ಒಂದು ಅಂಶವನ್ನು ಇಲ್ಲಿ ಕಾಣಬಹುದು. ಇದೊಂದು ಹೇಳಿಕೆಯಾಗಿದೆ. ಆಕ್ಸ್ಫರ್ಡ್ ನಿಘಂಟು, ಕೇಂಬ್ರಿಡ್ಜ್ ನಿಘಂಟು, ರ್ಯಾಂಬಂಡ್ ಹೌಸ್ ನಿಘಂಟು, ರ್ಯಾಂಡಮ್ ಹೌಸ್ ನಿಘಂಟು ಮತ್ತು ಇ ಎಚ್ ಸ್ಪುರ್ಟೆವಾಂಟ್ ಅಂತಂದಿದೆ. ಎಸ್, ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಕ್ಸ್ಫರ್ಡ್ ನಿಘಂಟು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಭಾಷೆ ಅಂದರೆ ಏನು ಅಂತಂದರೆ ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರ್ತಕ್ಕಂತಹ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಅಂತಂದು ಆಕ್ಸ್ಫರ್ಡ್ ನಿಘಂಟು ಹೇಳುತ್ತೆ ಅಂತಂದು ಹೇಳ್ಬೋದು. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಎಂದು ಹೇಳಿದವರು. ನೋಡಿ, ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿ ಅಲ್ಲ, ಅದು ಒಂದು ರೀತಿಯ ಆಲೋಚನೆ ಅಂತ ಹೇಳಿದವರು ಯಾರು ಅಂತಂದಿದೆ. ಇಲ್ಲಿ ನೋಡಿ, ಆಪ್ಷನ್ಸ್ಗಳನ್ನ ಗಮನಿಸಬೇಕಾಗತ್ತೆ. Ferdinand de Saussure, Jacob Kohr, Eisler, Erdmann ಅಂತಂದಿದೆ. S, ಇದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಎರ್ದ್ಮನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇವೆಲ್ಲವೂ ಕೂಡ ಏನಂದರೆ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಪ್ರಶ್ನೋತ್ತರಗಳು, ಅನಸೂಯ ವಿ ಪರಗಿ ಪುಸ್ತಕದಲ್ಲಿ ಮಾತ್ರ ಇರ್ತಕ್ಕಂತಹ ಪ್ರಮುಖ ಹೇಳಿಕೆಗಳು ಅಂತಂದು ಹೇಳ್ಬೋದು. ಭಾಷೆಯ ವ್ಯಾಖ್ಯವನ್ನು ಇಲ್ಲಿ ನಾವು ಗಮನಿಸಿದಾಗ ಕಂಡುಬಂದಂತಹ ಪ್ರಮುಖ ಅಂಶಗಳು ಇವಾಗಿವೆ. ಎಸ್, ಇಲ್ಲಿ ಮುಂದಿನ ಪ್ರಶ್ನೆ ನೋಡೋಣ. ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಯ ಬಾ ಉಚ್ಚಾರಣೆಯ ಭಾಷೆ ಅಂತ ಹೇಳಿದವರು. ನೋಡಿ, ವೆರಿ ಇಂಪಾರ್ಟೆಂಟ್ ಇದೆ ಇದು. ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲಿಕ್ಕೆ ಮಾಡ್ತಕ್ಕಂತಹ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಯ ಭಾಷೆ ಅಂತ ಹೇಳಿದವರು ಅಂತಂದಿದೆ. ವೆನ್ನಿಚ್, ಹಂಬೋಲ್ಟ್, ಮಾರ್ಟಿ, ದಂಡಿ ಅಂತಂದಿದೆ. ಎಸ್, ಸರಿಯಾದ ಉತ್ತರವನ್ನು ಗಮನಿಸಿದಾಗ ಮಾರ್ಟಿ ಇದರ ರೈಟ್ ಆನ್ಸರ್ ಆಗುತ್ತೆ ಅಂತಂದೇ ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾಷೆ ಎಂಬುದು ಒಂದು ಬಗೆಯ ಸಂಕೇತ. ಈ ಸಂಕೇತಗಳ ಮುಖಾಂತರ ಮಾನವನ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವುದೇ ಭಾಷೆ ಅಂತಂದು ಹೇಳಿದವರು ಅಂತಂದಿದೆ. ಬ್ಲಾಕ್ ಆ್ಯಂಡ್ ಟ್ರೆಗರ್, ವೆನ್ರಿಚ್, ಕೋಲ್ರಿಚ್ ಮತ್ತು ಐಸ್ಲರ್ ಅಂತಂದಿದೆ. ಎಸ್, ಸರಿಯಾದ ಉತ್ತರವನ್ನು ಗಮನಿಸಿದಾಗ ಇಲ್ಲಿ ವೆನ್ರಿಚ್ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ.
ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಿದ ಸಂಕೇತಗಳ ಒಂದು ವ್ಯವಸ್ಥೆಯ ಮೂಲಕ ಅಭಿಪ್ರಾಯಗಳನ್ನು, ಭಾವನೆಗಳನ್ನು, ಇಷ್ಟಗಳನ್ನು ಪ್ರದಾನ ಮಾಡಲು ಇರುವಂತಹ ಮನುಷ್ಯನಿಗೆ ವಿಶಿಷ್ಟವಾದ ಅವನ ಸ್ವಭಾವದ ರೀತಿಯೇ ಭಾಷೆ ಅಂತ ಹೇಳಿದವರು ಅಂತಂದಿದೆ. Black and Trager, Edward Sapir, Eisler, S F T Wood ಅಂತಂದಿದೆ. S, ಸರಿಯಾದ ಉತ್ತರವನ್ನು ಗಮನಿಸಿದಾಗ ಎಡ್ವರ್ಡ್ ಸಫೀರ್ ಇದರ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಇಲ್ಲಿ ನಾ ಏನು ಹೇಳ್ಕೊಡಕತ್ತನಲ್ಲ ಇವಾಗ ಭಾಷೆಯ ವ್ಯಾಖ್ಯೆಗಳು, ಇದರಲ್ಲಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ ಅಂತಂದೇ ಹೇಳ್ಬೋದು. ಯಾವುದಾದ್ರೂ ಕೇಳ್ಬೋದು ಅವರು. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಇದು ಅಂತಂದೇ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದವರು ಅಂತಂದಿದೆ. E H Sturtevant, Black and Trager, Eisler, Plato ಅಂತಂದಿದೆ. S, ಸರಿಯಾದ ಉತ್ತರವನ್ನು ಗಮನಿಸಿದಾಗ option A E H Sturtevant ಅಂತಂದು ಹೇಳ್ಬೋದು. ನೋಡಿ, ಇವೆಲ್ಲವುಗಳು ಏನಂತ ನನ್ನ ಒಂದು ಸೆಲ್ಫ್ ಸ್ಟಡಿಗೋಸ್ಕರ ಮಾಡ್ಕೊಂಡಂತಹ ನೋಟ್ಸ್ಗಳಾಗಿವೆ. ಸೊ ಅವುಗಳನ್ನ ತೊಗೊಂಬಂದು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ ನಾನು. ಇವುಗಳನ್ನು ಟೈಪಿಂಗ್ ಅದು ಮಾಡಿಲ್ಲ ನಾನು, ಯಾಕಂತಂದರೆ ನಾನು ನನಗೆ ಹೆಂಗೆ ಬೇಕಲ್ಲ ಹಾಗೆ ಬರ್ಕೊಂಡು ನಾನು ಸ್ಟಡಿಯನ್ನು ಮಾಡ್ತಕ್ಕಂತಹ ಏನು ನೋಟ್ಸ್ ಇದು ಅಂತಂದೇ ಹೇಳ್ಬೋದು. ಸೊ ಅವುಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ನೋಟ್ಸ್ ಇದು ಅಂತಂದೇ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರ್ತಕ್ಕಂತಹ ಯಾದೃಚ್ಛ ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದವರು ಯಾರು ಅಂತಂದಿದೆ. ಎಫ್ ಟಿ ವುಡ್ ಅವರಿದೆ, Plato, Eisler, Black and Trager ಅಂತಂದಿದೆ. S, ಸರಿಯಾದ ಉತ್ತರವನ್ನು ಗಮನಿಸಿದಾಗ ಬ್ಲ್ಯಾಕ್ ಆ್ಯಂಡ್ ಟ್ರಗರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಅಂತಂದಿದೆ. ಇಂಪಾರ್ಟೆಂಟ್, ಇದು ಆಲ್ರೆಡಿ ಕ್ವಶನ್ ಕೂಡ ಆಗಿದೆ. Plato, Coleridge, Edward Sapir, S C Gleaser ಅಂತಂದಿದೆ. ಸರಿಯಾದ ಉತ್ತರ ಏನಂತಂದರೆ ಪ್ಲೇಟೋ ಇದರ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆಯ ನಂತರ ಲಿಖಿತ ರೂಪಗಳು ಮೂಡಿ ಬಂದಿವೆ ಅಂತಂದು ಹೇಳಿದವರು ಅಂತಂದಿದೆ. Wendrich, Coleridge, Eisler, F T Wood ಅಂತಂದಿದೆ. ಸರಿಯಾದ ಉತ್ತರ ಎಫ್ ಟಿ ವುಡ್ ಇದು. ಎಫ್ ಟಿ ವುಡ್ರವರ ಪ್ರಕಾರ ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ ನಂತರ ಲಿಖಿತ ರೂಪಗಳು ಮೂಡಿ ಬಂದಿವೆ ಅಂತಂದಿಲ್ಲಿ ಹೇಳ ಹೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣವೇ ಭಾಷೆ. ಆದುದರಿಂದ ಭಾಷೆಗೆ ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದ ಸ್ಥಾನ ಇದೆ, ಸ್ಥಾನ ಸದಾ ಇರುತ್ತದೆ ಅಂತಂದು ಹೇಳಿದವರು ಅಂತಂದಿದೆ. Rousseau, Humboldt, H A Gleasons, Plato ಅಂತಂದಿದೆ. ಸರಿಯಾದ ಉತ್ತರ ಎಚ್ ಎ ಗ್ಲೀಸನ್ಸ್. ನೋಡಿ, ಅನಸೂಯ ವಿ ಪರಗಿ ಪುಸ್ತಕ ಇದು ಎಲ್ಲಿ ಕೂಡ ಅವೈಲೇಬಲ್ ಇರೋದಿಲ್ಲ. ಸೊ ಇದರ ಜೆರಾಕ್ಸ್ ಕಾಪಿಗಳು ಸಿಗ್ತಾ ಇರ್ತವೆ. ಸೊ ಬಿಟ್ಟರೆ ಇದು ಒರಿಜಿನಲ್ ಬುಕ್ ಸಿಗೋದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಅರ್ಥ ಅದರಲ್ಲಿರ್ತಕ್ಕಂಥ ಮುಖ್ಯ ಅಂಶಗಳನ್ನು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಓಕೆ, ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ ಎಂದವರು ಯಾರು ಅಂತಂದಿದೆ. Rousseau, Edward Sapir, Schiller Couch ಮತ್ತು ಕೋಲ್ರಿಜ್ ಅಂತಂದಿದೆ. ಸರಿಯಾದ ಉತ್ತರ ಕಿಲ್ಲರ್ ಕೋಚ್ ಇದೆ. ಮುಂದಿನ ಪ್ರಶ್ನೆ, ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲಲ್ಲಿ ಮುಳುಗುತ್ತಿತ್ತು ಅಂತಂದು ಹೇಳಿದವರು ಅಂತಂದಿದೆ. ಐಸ್ಲರ್, ಭಾಮಹ, ಭಟ್ಟ ಕಳಂಕದೇವ, ದಂಡಿ ಅಂತಂದಿದೆ. ಸರಿಯಾದ ಉತ್ತರ ದಂಡಿ. ದಂಡಿಯವರ ಪ್ರಕಾರ ಭಾಷೆ ಎಂಬ ಬೆಳಕು ಇರದಿದ್ದರೆ ಏನಾಗ್ತಾ ಇತ್ತು, ಲೋಕವೆಲ್ಲ ಕತ್ತಲಲ್ಲಿ ಮುಳುಗಿಬಿಡ್ತಾ ಇತ್ತು ಅಂತಂದವರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಮುಂದಿನ ಪ್ರಶ್ನೆ, ಮನುಷ್ಯನು ತನ್ನ ಮನಸ್ಸಿನ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಲು ಧ್ವನಿ ವರದಿಯಾಯಿತು ಎಂಬ ಅಭಿಪ್ರಾಯ ಪಟ್ಟವರು ಅಂತಂದಿದೆ. Charles Darwin, Condillac, V G V Herder, Humboldt ಅಂತಂದಿದೆ. ಸರಿಯಾದ ಉತ್ತರ ಕಾಂಡಿಲಾಕ್. ಎಸ್, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಭಾಷೆ ಪ್ರಕೃತಿ ದತ್ತವಾದದ್ದು ಎಂದು ವಾದಿಸಿದವರು ಅಂತಂದಿದೆ. ಪ್ಲೇಟೋ, ರೂಸೋ, ಮ್ಯಾಕ್ಸ್ಮುಲ್ಲರ್, ಸ್ಪೆನ್ಸರ್ ಅಂತಂದಿದೆ. ಸರಿಯಾದ ಉತ್ತರ ಪ್ಲೇಟೋ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಜಗತ್ತಿನ ಭಾಷೆಗಳಲ್ಲೆಲ್ಲ ದೇವರಿಂದಲೇ ಹುಟ್ಟಿವೆ ಎಂದು ವಾದಿಸಿದವರು ಅಂತಂದಿದೆ. ಫೆಡ್ರಿಕ್, ಮ್ಯಾಕ್ಸ್ಮುಲ್ಲರ್, ಅರಿಸ್ಟಾಟಲ್, ಭಟ್ಟ ಕಳಂಕ ಅಂತಂದಿದೆ. ಸರಿಯಾದ ಉತ್ತರ ಭಟ್ಟ ಕಳಂಕ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಅನುಕರಣಾ ಸಿದ್ಧಾಂತದ ಪ್ರತಿಪಾದಕರು ಅಂತಂದಿದೆ. ಲಿಬ್ನಿಜ್, ನಾಯಿರಿ, ಮ್ಯಾಕ್ಸ್ಮುಲ್ಲರ್, ದಂಡಿ ಅಂತಂದಿದೆ. ಸರಿಯಾದ ಉತ್ತರ ಲಿಬ್ನಿಜ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮಾನವನು ವಸ್ತುಗಳ ಮತ್ತು ಪ್ರಾಣಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಎಂದು ಅಭಿಪ್ರಾಯಪಟ್ಟವನು ಅಂತಂದಿದೆ. Charles Darwin, Humboldt, Leibniz, Spencer ಅಂತಂದಿದೆ. ಸರಿಯಾದ ಉತ್ತರ ಲಿಬ್ನಿಜ್. ಎಸ್, ಮುಂದಿನ ಪ್ರಶ್ನೆ, ಅನುಕರಣಾ ಸಿದ್ಧಾಂತವನ್ನು ಬಹುಭೌವಾದ ಎಂದು ಕರೆದವರು ಅಂತಂದಿದೆ. ಮ್ಯಾಕ್ಸ್ಮುಲ್ಲರ್, ಜೋನಾಸಿನಿ, ಫ್ಲಿಫ್ಲರ್, ರಿವೇಜ್ ಅಂತಂದಿದೆ. ಸರಿಯಾದ ಉತ್ತರ ಮ್ಯಾಕ್ಸ್ಮುಲ್ಲರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮ್ಯಾಕ್ಸ್ಮುಲ್ಲರ್ ಯಾವ ಸಿದ್ಧಾಂತವನ್ನು ಪೋಹ ಪೋ ಸಿದ್ಧ ಪೋಹ ಪೋಹ ಸಿದ್ಧಾಂತ ಅಂತ ಕರೆದನು ಅಂತಂದಿದೆ. ಅನುಕರಣಾ ಸಿದ್ಧಾಂತ, ದೈವಿಕ ಸಿದ್ಧಾಂತ, ಕ್ರಮ ಶ್ರಮ ಪರಿಹಾರ ಸಿದ್ಧಾಂತ, ಉದ್ಗಾರವಾಚಕ ಸಿದ್ಧಾಂತ ಅಂತಂದಿದೆ. ನೋಡಿ, ಮ್ಯಾಕ್ಸ್ ಮುಲ್ಲರ್ ಅವರು ಉದ್ಗಾರವಾಚಕ ಸಿದ್ಧಾಂತವನ್ನು ಪೋಹ ಪೋಹ ಸಿದ್ಧಾಂತ ಅಂತಂದು ಕರೀತಾರ ಅಂತಂದು ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಕ್ವಶನ್, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಅಂತಂದಿದೆ. ಮ್ಯಾಕ್ಸ್ ಮುಲ್ಲರ್, ವುಂಟ್, ನೊಹರಿ, ಎಸ್ಪರ್ಷನ್ ಅಂತಂದಿದೆ. ಸರಿಯಾದ ಉತ್ತರ ನೊಹಿರಿ ಅಂತಂದಿಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೊಹರಿಯವರು ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರಾಗಿದ್ದಾರೆ ಅಂತಂದು ಹೇಳ್ಬೋದು. ನೋಡಿ, ಇವಿಷ್ಟು ಏನಂತಂದರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳು ಅಂತಂದು ಹೇಳ್ಬೋದು. ಇಲ್ಲಿ ಎರಡರಿಂದ ಮೂರು ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಸ್ಗೆ ಬರ್ತವು. ತುಂಬ ಇಂಪಾರ್ಟೆಂಟ್ ಆದಂಥ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳಾಗಿವೆ ಇವು. ಅನಸೂಯ ಪುಸ್ತಕ ಅನಸೂಯ ಪರಗಿ ಪುಸ್ತಕ ಆಧಾರಿತ ಕ್ವಶನ್ ಆನ್ಸರ್ಸ್ಗಳು ಅಂತಂದು ಹೇಳ್ಬೋದು. ನೋಡಿ, ಇಷ್ಟಕ್ಕೆ ಈ ಒಂದು ಕ್ಲಾಸನ್ನು ಏನು ಮಾಡ್ತಾ ಇದ್ದೇನೆ ನಾನು. ಈವ್ನಿಂಗ್ ಒಂದು ಸೋಷಿಯಲ್ ಮತ್ತು ಇನ್ನೊಂದು ಕನ್ನಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸಿನ ಕ್ಲಾಸ್ಗಳು ಬರ್ತಾ ಇರ್ತವೆ. ಇವತ್ತು ನಾಳೆ ಎರಡು ದಿನ ಎಷ್ಟಾಗತ್ತಲ್ಲ ಅಷ್ಟು ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಕ್ವಿಕ್ ರಿವಿಷನ್ಸ್ಗಳನ್ನು ಹಾಕ್ತಾ ಇರ್ತೀನಿ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಲಾಸಸ್ಗಳು ಇರ್ತವೆ. ಇವುಗಳನ್ನು ನೋಡಿಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.